ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Divya parampara ಚಾನಲ್ಗೆ ಸ್ವಾಗತ. ನಾವಿವಾಗ ಹೋಗ್ತಾ ಇರೋದು ರಾಮೇಶ್ವರನ ನೋಡಿಕೊಂಡು ಅಲ್ಲಿಂದ ಧನುಷ್ಕೋಡಿಗೆ ಹೊರಟಿದ್ದೀವಿ. ಧನುಷ್ಕೋಡಿಲಿ ಅತ್ಯಂತ ಪ್ರಸಿದ್ಧವಾದ ಮತ್ತು ಅತಿ ಪುರಾಣವಾದಂತಹ ರಾಮಾಯಣ ನಡೆದಿದೆ ಅನ್ನೋದಕ್ಕೆ ಉಲ್ಲೇಖವಾಗಿರುವಂತಹ ಸ್ಥಳಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಅದೇ ಧನುಷ್ಕೋಡಿ. ಧನುಷ್ಕೋಡಿಯಲ್ಲಿ ರಾಮಸೇತು ನಿರ್ಮಾಣ ಆಗಿರೋದಕ್ಕೆ ಇಲ್ಲಿ ಸಾಕ್ಷಿ ಸಹ ಇಲ್ಲಿ ನಾವು ನೋಡಬಹುದು. ನೋಡಿ, ಇವಾಗ ಕಾಣಿಸ್ತಾ ಇರೋದೇ ಲೈಟ್ ಹೌಸ್. ಈ ಲೈಟ್ ಹೌಸ್ನ ಹೋಗಿ ನೋಡೋದಕ್ಕೆ ಒಬ್ಬರಿಗೆ 10 ರೂಪಾಯಿ ಟಿಕೆಟ್ ಆಗುತ್ತೆ. ಬೇಕಾದ್ರೆ ಹೋಗಿ ಇಲ್ಲಿಂದ ವ್ಯೂನ ನೋಡಬಹುದು. ಅಂದರೆ ಇದನ್ನು ನಾವು ನೋಡಲಿಕ್ಕೆ ಆಗಲಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಬೇಕಾದ್ರೆ ಹೋಗಿ ನೋಡಬಹುದು. ಇಲ್ಲಿಂದ ನಾವು ಇನ್ನೇನು ತಲುಪೇ ಬಿಟ್ವಿ ಧನುಷ್ಕೋಡಿ. ಇದು ಈಗ ಧನುಷ್ಕೋಡಿಗೆ ಹೋಗ್ತಾ ಇರೋದು ಒಂದು ಹಿಂದೂ ಮಹಾಸಾಗರ ನೋಡಿ, ಮತ್ತು ಇದು ಬಂಗಾಳ ಕೊಲ್ಲಿ, ಎರಡೂ ಸಮುದ್ರಗಳು ಇಲ್ಲಿ ಸೇರುವಂತಹ ಒಂದು ಜಾಗವನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಪ್ರತಿದಿನ ಈ ಪ್ರದೇಶವನ್ನು ನೋಡಲು ಸಾವಿರಾರು ಪ್ರವಾಸಿಗರು ಈ ಸ್ಥಳಕ್ಕೆ ಭೇಟಿ ಕೊಡ್ತಾರೆ ಮತ್ತು ಇದನ್ನು ತುಂಬ ಅದ್ಭುತವಾಗಿ ನೋಡುವಂತಹ ವಿಸ್ಮಯಕಾರಿಯಾದಂತಹ ಜಾಗವಾಗಿದೆ ಇದು. ಈ ಧನುಷ್ಕೋಡಿನ ಲಾಸ್ಟ್ ರೋಡ್ ಆಫ್ ಇಂಡಿಯಾ ಅಂತಲೂ ಕರೀತಾರೆ ಮತ್ತು ಇದು ಭಾರತದ ಕಟ್ಟಕಡೆಯ ಪ್ರದೇಶ. ಈ ಜಾಗದಿಂದನೇ ಸೀತಾಮಾತೆನ ರಾವಣ ಅಪಹರಿಸ್ಕೊಂಡು ಹೋದಾಗ ಶ್ರೀರಾಮನು ಬಂದು ಈ ಜಾಗಕ್ಕೆ ಬಂದು ಸೇರಿದಾಗ ಇಲ್ಲಿ ಸುತ್ತಲೂ ಸಮುದ್ರ ಕಾಣಿಸುತ್ತೆ. ಯಾವ ಕಡೆ ನೋಡಿದ್ರೂ ಬರೀ ಸಮುದ್ರನೇ. ಮತ್ತು ಇಲ್ಲಿಂದ ನಾವು ಮುಂದೆ ಶ್ರೀಲಂಕಾಗೆ ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶ್ರೀರಾಮನ ಸೇನೆ ಸಮೇತ ಬಂದಿರೋದ್ರಿಂದ ಅಲ್ಲಿಯ ವಾನರ ಸೇನೆಯು ಸಹಿತ ಜೊತೆ ಸೇರಿ ಶ್ರೀರಾಮನಿಗೆ ಸೇತುವೆ ಕಟ್ಟಲು ಸಹಾಯ ಮಾಡಿ ಶ್ರೀಲಂಕಾಕ್ಕೆ ಹೋಗಲು ಅಲ್ಲಿ ಸಹಾಯ ಮಾಡ್ತಾರೆ, ತಲುಪುವ ಹಾಗೆ ಮಾಡ್ತಾರೆ. ಈ ಜಾಗದಲ್ಲಿ ನಡೆದಂತಹ ಈ ಘಟನೆಯನ್ನು ನಾಸಾ ಸಹ ಪ್ರೂವ್ ಮಾಡಿದೆ. ಇದು ಯಾವುದೇ ರೀತಿಯಾದಂತಹ ನ್ಯಾಚುರಲ್ ಆಗಿ ನಿರ್ಮಾಣ ಆಗಿರೋದಂತಲ್ಲ, ಇದು ಮಾನವ ನಿರ್ಮಿತವಾದಂತಹ ಸೇತುವೆನೇ ಅಂತ ನಾಸಾ ಕೂಡ ಪ್ರೂವ್ ಮಾಡಿದೆ. ನೋಡಿ, ಇದೇ ಬಂಗಾಳ ಕೊಲ್ಲಿ ಸಮುದ್ರ. ಇದ್ರ ವೇವ್ಸ್ ಎಷ್ಟು ಜೋರಾಗಿರುತ್ತೆ ಅಂತ ಅಂದರೆ ಅಷ್ಟು ಅಲೆಗಳ ಅಬ್ಬರ ನೋಡೋದಕ್ಕೆ ಆಗೋದಿಲ್ಲ, ಅಷ್ಟು ತುಂಬಾ ಜಾಸ್ತಿ ಅಬ್ಬರ ಕಾಣಿಸ್ತಾ ಇದೆ. ಮತ್ತು ನಿಮ್ಮ ಎಡದ ಕಡೆ ಬಂದರೆ ಈ ಕಡೆ ನೋಡಿ, ಇದೆರಡು ಸಂಗಮ ಆಗ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬಂಗಾಳ ಕೊಲ್ಲಿ ಸಮುದ್ರದಿಂದ ಮತ್ತು ಹಿಂದೂ ಮಹಾಸಾಗರಕ್ಕೆ ಹೋಗಿ ಸೇರಿದ್ರೆ ಅದು ಶಾಂತವಾಗಿ ಹೋಗುತ್ತೆ. ಅಲ್ಲಿ ಆ ಸಮುದ್ರದ ಅಲೆನೇ ಕಾಣಿಸಲ್ಲ ಅಲ್ಲಿ. ಲಾಸ್ಟ್ ರೋಡ್ ಆಫ್ ಇಂಡಿಯಾ ಬಂದ್ವಿ. ಇಲ್ಲಿ ನಮ್ಮ ಭಾರತದ ಲಾಂಛನ ಕಾಣಿಸ್ತಾ ಇದೆಯಲ್ಲ, ಇದನ್ನ 2017ರಲ್ಲಿ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದ್ರು.
ನೋಡಿ, ಇದೇ ಲಾಂಛನ. ಈ ಲಾಂಛನದ ಮುಂದೆ ಬಂದು ನಿಂತ್ಕೊಂಡು ಧನುಷ್ಕೋಡಿಲಿ ಒಂದು ಫೋಟೋ ತೊಗೊಂಡ್ರೆ ಲಾಸ್ಟ್ ರೋಡ್ ಆಫ್ ಇಂಡಿಯಾ ಅಂತ ಅದರದೇ ಆದಂತಹ ಒಂದು ಹೆಮ್ಮೆ. ನೋಡಿ, ಇಲ್ಲಿ ಪ್ರತಿಯೊಬ್ಬರು ಬಂದು ಈ ಜಾಗನ ನೋಡಿದ ಮೇಲೆ ಅಲ್ಲಿಂದ ಒಂದು ರೌಂಡ್ ಹಾಕಿ ಗಾಡಿಗಳನ್ನ ತಿರುಗಿಸ್ಕೊಂಡು ಹೋಗ್ತಾರೆ. ಮತ್ತು ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ ಅಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಪ್ರತಿಯೊಂದು ಗಾಡಿಗಳು ಬಂದು ತಿರುಗಿಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇದನ್ನ ನೋಡೋದೇ ಅಷ್ಟು ತುಂಬಾ ಖುಷಿ.
ಚೆನ್ನಾಗಿರುತ್ತೆ ಈಗ ಚೆನ್ನಾಗಿರುತ್ತೆ.
Tug boat, tug boat. ಅಲ್ಲಿ ಟಗ್ ಬೋಟ್ ಹೋಯ್ತಿದೆಯಲ್ಲ.
ಈ ಧನುಷ್ಕೋಡಿಯು ಒಂದು ಪಟ್ಟಣ ಆಗಿ ಜನಜಂಗುಳಿಯ ಪ್ರದೇಶವಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇಲ್ಲಿನ ರೈಲ್ವೆ ಬ್ರಿಡ್ಜ್ಗಳಾಗಿರಬಹುದು, ಇಲ್ಲಿನ ಚರ್ಚ್ಗಳಾಗಿರಬಹುದು. 1964ರ ಹಿಂದೆ ಇಲ್ಲಿ ತುಂಬಾ ಜನಜಂಗುಳಿ ಇರುವ ಪ್ರದೇಶವಾಗಿ ಇದು ಕಾಣಿಸ್ಕೊಂಡಿದೆ. ಮತ್ತು ಇವಾಗ ನಾವು ನೋಡ್ತಾ ಇರೋದು ರಾಮ ಸೀತೆಯ ಒಂದು ಪುಟ್ಟದಾದ ದೇವಸ್ಥಾನ. ಮತ್ತು ಹಿಂದೆ ಅಂದರೆ ಸುಮಾರು ಒಂದು 5-6 ವರ್ಷಗಳ ಹಿಂದೆ ಇಲ್ಲಿ ಫ್ಲೋಟಿಂಗ್ ಕಲ್ಲನ್ನ ಪೂಜೆ ಮಾಡ್ತಾಯಿದ್ರು. ಅಂದರೆ ಶ್ರೀರಾಮನ ಸೇತುವೆ ಕಟ್ಟೋಕ್ಕೆ ಬಳಸಿದಂತಹ ಕಲ್ಲನ್ನು ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಈಗ ನೋಡ್ತಾ ಇದ್ದೀವಲ್ಲ, ಇಲ್ಲಿ ನೋಡಿ ನವಿಲು ಸಹ ಕಾಣಿಸ್ತಾ ಇದೆ. ಸ್ವಲ್ಪ ಝೂಮಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಕಾಣಿಸುತ್ತೆ ನೋಡಿ ಅಲ್ಲಿ. ಮತ್ತು ಈಗ ನೋಡಿ ಇದು ದೇವಸ್ಥಾನ, ಇಲ್ಲಿ ಅಮ್ಮನವರ ದೇವಸ್ಥಾನ. ಮತ್ತು ಇದರಿಂದ ಮುಂದೆ ಹೋದರೆ ಅಲ್ಲೇ ಸೀತಾರಾಮರ ದೇವಸ್ಥಾನ ನೋಡಬಹುದು. ಒಂದು ಚಿಕ್ಕ ಚಿಕ್ಕ ವಿಗ್ರಹಗಳಿದೆ ಈ ದೇವಸ್ಥಾನದಲ್ಲಿ ನೋಡಿ ಇದು.
ಮತ್ತು ಈ ನೋಡಿ, ನೀರಿನ ಕಾಣಿಸ್ತಾ ಇದೆಯಲ್ಲ, ಈ ನೀರಿನ ಒಳಗಡೆನೆ ಈ ಫ್ಲೋಟಿಂಗ್ ಕಲ್ಲನ್ನ ಮೊದಲು ಇಟ್ಟು ಪೂಜೆ ಮಾಡ್ತಿದ್ದಂತಹ ಜಾಗ ಇದು. ಮತ್ತು ಇಲ್ಲಿಂದ ಮುಂದೆ ಹೋಗ್ತಾ ಇದ್ದರೆ ಶಂಖ, ಕವಡೆ ಮತ್ತು ಸಮುದ್ರದಲ್ಲಿ ಸಿಗುವಂತಹ ಮುತ್ತು ಮತ್ತು ಇದನ್ನೆಲ್ಲನೂ ಮಾರ್ತಾ ಇರ್ತಾರೆ. ನೀವು ಬೇಕಾದ್ರೆ ಪರ್ಚೇಸ್ ಮಾಡಬಹುದು. ಇದನ್ನು ಧನುಷ್ಕೋಡಿನ ಒಂದು ಹೆಬ್ಬಾಗಿಲು ಅಂತಲೇ ಹೇಳಬಹುದು. ಹಿಂದೆ ಹೇಳ್ತಾ ಇದ್ರಂತೆ. ಇದು 1964ರ ಹಿಂದೆ ಈ ಜಾಗವನ್ನು ಧನುಷ್ಕೋಡಿಯ ಹೆಬ್ಬಾಗಿಲು ಅಂದರೆ ಅದರ ಮುಂದೆನೇ ನೋಡಬಹುದು. ಇಲ್ಲಿ ನೋಡಿ, ಆ ಧನುಷ್ಕೋಡಿಲಿ ಇದ್ದಂತಹ ಜಾಗಗಳನ್ನ ಅದೇ ಜಾಗಗಳಲ್ಲಿ ಪ್ರತಿಯೊಂದನ್ನು ಬ್ಯಾನರ್ ಥರ ಮಾಡಿ ಹಾಕಿದ್ದಾರೆ. ಅಲ್ಲಿ ಏನೇನಿತ್ತು ಆ ಜಾಗದಲ್ಲಿ ಅಂತ ನೋಡಿ ಇಲ್ಲಿ ಕಾಣಿಸುತ್ತೆ. ಈ ಜಾಗದಲ್ಲಿ ಏನೇನಿದೆ, ಒಂದು ದೇವಸ್ಥಾನ ಆಗಿರ್ಬೋದು, ಸ್ಕೂಲ್ ಆಗಿರಬಹುದು, ಮತ್ತು ಅಲ್ಲಿನ ಓಲ್ಡ್ ಚರ್ಚ್ ಆಗಿರಬಹುದು, ಹಾಸ್ಪಿಟಲ್ ಆಗಿರಬಹುದು, ಪ್ರತಿಯೊಂದನ್ನು ಇಲ್ಲಿ ನಾವು ನೋಡಬಹುದು. ಅಂದರೆ 1964ರಲ್ಲಿ ಬಂದಂತಹ ಭೀಕರ ಚಂಡಮಾರುತಕ್ಕೆ ಧನುಷ್ಕೋಡಿ ಪಟ್ಟಣವು ಸಂಪೂರ್ಣವಾಗಿ ಮುಳುಗಡೆ ಕಾಣುತ್ತೆ. ಅಲ್ಲಿನ ಸಾವಿರಾರು ಜನ, ಲಕ್ಷಾಂತರ ಜನ ಅಂತಲೇ ಹೇಳ್ಬೋದು, ಸಾವಿರಾರು ಜನಗಳು ಅಲ್ಲಿ ನಾಶ ಆಗ್ತಾರೆ. ಮತ್ತು ಅವರ ಅವಶೇಷಗಳು ಸಹ ಸಿಗುವುದಿಲ್ಲ. ಮತ್ತು ಇಲ್ಲಿ ವಾಸಿಸಲು ಯೋಗ್ಯವಾಗಿಲ್ಲ ಅಂತ ಅಂದಿನ ಕಾಲದ ಸರ್ಕಾರ ಘೋಷಣೆ ಮಾಡಿ ಇದು ಜನನಿಬಿಡ ಪ್ರದೇಶವಾಗಿ ಮಾಡಿ ಇದನ್ನು ಬಿಡ್ತಾರೆ. ಮತ್ತು ಇಲ್ಲಿ ಈ ಜಾಗಕ್ಕೆ ಗೋಸ್ಟ್ ಸಿಟಿ ಅಂತಲೂ ಸಹ ಅನೌನ್ಸ್ ಮಾಡ್ತಾರೆ. ಈ ಜಾಗದಲ್ಲಿ ಯಾವುದೇ ರೀತಿಯಾದಂತಹ ಜನಗಳು 5 ಗಂಟೆ ಮೇಲೆ ವಾಸಿಸೋಕ್ಕೆ ಯೋಗ್ಯವಾಗಿಲ್ಲ ಅಂತ ಈಗಲೂ ಸಹ ಇದು ಪ್ರೂವ್ ಆಗಿದೆ. ಇಲ್ಲಿ ಯಾರೂ ಸಹ ಈಗಲೂ 5 ಗಂಟೆ ಮೇಲೆ ಯಾವ ವ್ಯಕ್ತಿಗಳು ಆಗಲಿ, ವೆಹಿಕಲ್ಗಳಾಗಲಿ ಯಾವುದೂ ಇಲ್ಲಿಗೆ ಬರೋದಿಲ್ಲ ಮತ್ತು ಯಾರೂ ಇಲ್ಲಿ ಸಹ ಇರೋದಿಲ್ಲ. ಆದರೆ ಇಂದಿಗೂ ಸಹ ಇಲ್ಲಿಗೆ ಸಾವಿರಾರು ಪ್ರವಾಸಿಗಳು ಇದನ್ನು ನೋಡೋದಕ್ಕೆ ಅಂತಲೇ ಬರ್ತಾರೆ. ನೋಡಿ, ಇವಾಗ ಹೋಗ್ತಾ ಇದ್ದೀವಿ ಪಂಬನ್ ಬ್ರಿಡ್ಜ್ಗೆ. ಮತ್ತು ಇದನ್ನು ಪಂಬನ್ ದ್ವೀಪ ಅಥವಾ ರಾಮೇಶ್ವರ ದ್ವೀಪ ಅಂತಲೂ ಸಹ ಕರೀತಾರೆ. ರೈಲ್ವೆ ಮಾರ್ಗವಾಗಿ ಸಂಚರಿಸುವಂತಹ ನೀರಿನಲ್ಲಿ, ಅದು ಸಮುದ್ರದ ಮಧ್ಯದಲ್ಲಿ ರೈಲು ಸಂಚಾರ ಅಂದರೆ ಕೇಳೋದಕ್ಕೆ ಇಷ್ಟು ವಿಸ್ಮಯವಾಗಿದೆ ಅಂದರೆ ಅದನ್ನು ನೋಡೋದು ಇನ್ನೂ ವಿಸ್ಮಯಕಾರಿಯಾಗಿರೋದಕ್ಕೆ ನಾವು ಸಾಕ್ಷಿಯಾದ್ವಿ ಅಂತ ಹೇಳೋಕ್ಕೆ ಖುಷಿ. ಈ ಬ್ರಿಡ್ಜನ್ನು ಪಂಬನ್ ಬ್ರಿಡ್ಜ್ ಅಂತಲೂ ಸಹ ಕರೀತಾರೆ.
ಆಡಮ್ಸ್ ಬ್ರಿಡ್ಜ್ ಅಂತ ಸಹ ಕರೀತಾರೆ. ಇದು ತಮಿಳುನಾಡಿನ ಎರಡನೆಯ ಅತಿ ದೊಡ್ಡ ದ್ವೀಪವಾಗಿ ಕಂಡುಬಂದಿದೆ. ಈಗ ನೀವೇ ನೋಡ್ತಾ ಇದ್ದೀರಾ, ಇದು ಆ ಕಡೆ ಈ ಕಡೆ ದೊಡ್ಡ ಸಮುದ್ರ, ಆ ಸಮುದ್ರದ ಮಧ್ಯೆ ಸೇತುವೆ. ಇದು ಅದಕ್ಕಿಂತನೂ ವಿಸ್ಮಯವಾಗಿರುವಂತಹದ್ದು ಅಂದರೆ ಆಗತ್ತೆ. ಇದೇ ನೋಡಿ, ಇಲ್ಲಿ 2019ರ ತನಕನೂ ಇಲ್ಲಿ ರೈಲು ಸಂಚಾರ ವ್ಯವಸ್ಥೆ ಇತ್ತು. ಮತ್ತು ಈಗ ಇದನ್ನು ನಿಲ್ಲಿಸಿ ಈಗ ಮತ್ತೆ ಇನ್ನೊಂದು ರೈಲ್ವೆ ಟ್ರ್ಯಾಕ್ನ ಮಾಡ್ತಾ ಇದ್ದಾರೆ ಈ ಸಮುದ್ರದ ಹತ್ರ. ನೋಡಿ, ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಇದೇನೆ ಈ ಹಳೆಯ ಟ್ರ್ಯಾಕ್ ಆಗಿರೋದ್ರಿಂದ ಈಗ ಮತ್ತೆ ಇನ್ನೊಂದು ಹೊಸದೇ ರೈಲ್ವೆ ಸೇತುವೆ ಮಾಡ್ತಾ ಇದ್ದಾರೆ. ಮತ್ತು ಇದನ್ನು ನೀವು ನೋಡ್ತಾ ಇದ್ದರೆ ಈ ರೀತಿಯಂತಹ ಯಂತ್ರಗಳ ಬಳಕೆ ಇಲ್ಲದೆ ಅಂದಿನ ಕಾಲದಲ್ಲಿ ಆ ಸಮುದ್ರದಲ್ಲಿ ಬರುವಂತಹ ಹಡಗುಗಳಿಗೆ ದಾರಿ ಮಾಡಿಕೊಡುತ್ತಂತೆ ಈ ಸೇತುವೆ. ಮತ್ತು ಈ ಕಡೆ ನೋಡ್ತಾ ಇದ್ದೀವಿ, ಇನ್ನೊಂದು ಕಡೆ ನೋಡಿ ಎಷ್ಟು ಮೀನುಗಾರರ ಬೋಟಿಂಗ್ಗಳು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.